Hello friends, welcome to my YouTube channel. ನಾವು ತಟ್ಟೆ ಇಡ್ಲಿ ನಾವು ಮನೆಯಲ್ಲೇ ಸರಳವಾಗಿ ಮಾಡ್ಕೋಬೋದು. ಹೇಗಪ್ಪ ಅಂತಂದರೆ, ನಾವೇನು ಇಡ್ಲಿಗೆ ನೆನೆ ಹಾಕಿರ್ತೀವಲ್ಲ, ಅದರಿಂದನೇ ನಾವು ಸಣ್ಣ ಸಣ್ಣ ಪ್ಲೇಟ್ ಒಳಗೆ ತಟ್ಟೆ ಇಡ್ಲಿ ಟೈಪ್ ನಾವು ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಅದರೊಳಗೆ ಸಾಂಬಾರು ಮತ್ತು ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಹೇಗೆ ಮಾಡೋದಪ್ಪ ಅಂತಂದರೆ, ನಾವು ಹೇಗೆ ನಾರ್ಮಲ್ ಇಡ್ಲಿ ಮಾಡೋಕ್ಕೆ ರಾತ್ರಿಯೇ ಉದ್ದಿನಬೇಳೆ ಮತ್ತು ರವಾನ ರುಬ್ಬಿ ಉದ್ದಿನಬೇಳೆ ರುಬ್ಬಿ ರವಾನ ಕಲಸಿ ಇಟ್ಟಿರ್ತೀವೋ ಆ ಥರ ಇಡಬೇಕು. ನೋಡಿ, ಈ ಥರ ಉಬ್ಬಿದೆ ಇದು. ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಇದನ್ನೀಗ ಚೆನ್ನಾಗಿ ಕಲಿಸ್ಬೇಕು. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ. ನೋಡಿ, ಈ ಥರ ಚೆನ್ನಾಗಿ ಹಿಟ್ಟನ್ನು ಕಲಸಿಡಬೇಕು. ಇದನ್ನು ಜಾಸ್ತಿ ಉಬ್ಬಿ ಬರಬೇಕಪ್ಪ ಅಂದ್ರೆ, ಇಡ್ಲಿ ಸಾಫ್ಟ್ ಆಗಬೇಕು ಅಪ್ಪ ಅಂತಂದ್ರೆ, ನಾನು ಅದ್ರ ಅದಕ್ಕಂತಲೇ ಒಂದು ವಿಡಿಯೋ ಮಾಡಿದ್ದೀನಿ. ನೀವು ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆ ವಿಡಿಯೋ ನೀವು ನೋಡ್ಬೋದು. ನೋಡಿ, ಈ ಥರ ಚೆನ್ನಾಗಿ ಉಬ್ಬಿ ಬಂದಿತ್ತು. ಅದನ್ನೆಲ್ಲವನ್ನು ಸ್ವಲ್ಪ ಉಪ್ಪಾಕಿ ಕಲಸಿಡಬೇಕು. ಈಗ ತಟ್ಟೆ ಇಡ್ಲಿ ಹಾಕೋದಕ್ಕೆ ಸಣ್ಣ ಸಣ್ಣ ಪ್ಲೇಟ್ ಇರ್ತಾವಲ್ಲ, ಆ ಪ್ಲೇಟನ್ನು ತೊಗೊಂಡು ಸ್ವಲ್ಪ ಎಣ್ಣೆ ಸವರಿ. ನಾ ಇಲ್ಲಿ ಯಾವುದೇ ಬ್ರಷ್ ಅದನ್ನೇನು ಯೂಸ್ ಮಾಡ್ತಾಯಿಲ್ಲ ಎಣ್ಣೆ ಸವರೋಕ್ಕೆ. ಸ್ವಲ್ಪ ಎಣ್ಣೆ ಸವರಿ, ಜಾಸ್ತಿನೂ ಬೇಡ. ಅಂದ್ರೆ ನಾವೇನು ತ ಇಡ್ಲಿ ಹಿಟ್ಟನ್ನು ಹಾಕ್ತೀವಲ್ಲ, ಸ್ವಲ್ಪ ತಡೆ ಹಿಡಿದೇ ಇರಲಿ ಅಂತ ಹಾಕೋದು ಇದಕ್ಕೆ. ಒಬ್ಬೊಬ್ಬ ಪೇಪರು ಬಟ್ಟೆ ಯೂಸ್ ಮಾಡ್ತಾರೆ, ನಾ ಏನು ಯೂಸ್ ಮಾಡ್ತಾಯಿಲ್ಲ. ನೋಡಿ, ಇಷ್ಟಿಷ್ಟೇ ಹಾಕಿದರೆ ಸಾಕು. ನಿಮ್ಗೆ ಇನ್ನೂ ಸ್ವಲ್ಪ ದಪ್ಪ ಬೇಕು ಅಂದ್ರೆ ದಪ್ಪ ಹಾಕೋಬೋದು. ನಾರ್ಮಲ್ ಇಡ್ಲಿ ಪ್ಲೇಟ್ನಾಗೆ ಇಟ್ಟು ಬೇಯಿಸ್ಬೇಕು ಇದನ್ನು. ನೋಡಿ, ಈ ಥರ ಹಾಕಿ ಸ್ವಲ್ಪ ಎಲ್ಲ ಕಡೆ ಸ್ಪ್ರೆಡ್ ಆಗುವಂಗೆ ಸ್ವಲ್ಪ ಬಡಿಬೇಕು ಅದನ್ನು. ಇಲ್ಲೇ ನಾವು ಏನು ಇಡ್ಲಿ ಪಾತ್ರೆ ನೀರು ಹಾಕಿ ಇಟ್ಟಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಒಂದು ಸ್ಟ್ಯಾಂಡ್ ಇಟ್ಟು ಈ ಸ್ಟ್ಯಾಂಡ್ ಒಳಗೆ ಈ ಸಣ್ಣ ಪ್ಲೇಟನ್ನು ಇಟ್ಟು ಕ್ಲೋಸ್ ಮಾಡಿಬಿಡಬೇಕು. ಇಡ್ಲಿ ಪಾತ್ರೆನ ಮುಚ್ಚಿಬಿಡಬೇಕು. ನಾವು ಹೆಂಗೆ ನಾರ್ಮಲ್ ಇಡ್ಲಿ ಮಾಡ್ತೀವೋ ಒಂದು ಐದರಿಂದ ನಾಲ್ಕು ನಿಮಿಷ ಆದಮೇಲೆ ತೆಗಿಬೇಕು. ಅದಾಗತ್ತಲೇ ನಾನು ಇನ್ನೊಂದು ರೆಡಿ ಮಾಡ್ಕೋತಾ ಇದ್ದೀನಿ ಇನ್ನೊಂದು ಪ್ಲೇಟಿಗೆ. ಸೇಮ್ ಹಾಗೆ ಇನ್ನೊಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಸವರಿ ಇಡ್ಲಿ ರುಬ್ಬಿರೋ ಹಿಟ್ಟನ್ನು ಹಾಕ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಇನ್ನೂ ದಪ್ಪ ಬೇಕಾದ್ರೆ ದಪ್ಪ ಹಾಕೋಬೋದು. ನಾವು ಇಡ್ಲಿ ಪಾತ್ರೆ ಇಟ್ಟಿರ್ತೀವಲ್ಲ, ನೋಡಿಲ್ಲೇ ಒಂದೆರಡು ಮೂರು ನಾಲ್ಕು ನಿಮಿಷ ಆದಮೇಲೆ ತೆಗೆದುಬಿಡ್ಬೇಕು ಇದನ್ನ.
ತುಂಬ ಚೆನ್ನಾಗಿರುತ್ತೆ. ನೀವು ನಾರ್ಮಲ್ ಇಡ್ಲಿ ತಿನ್ನೋಕ್ಕೆ ಬೇಜಾರಾಯ್ತಪ್ಪ ಅಂತಂದರೆ ಈ ಥರ ಮಾಡಿಕೊಡ್ರಿ. ಇದಕ್ಕೆ ನಾನು ಒಂದು ವಿಶೇಷವಾದಂಥ ಒಂದು ಚಟ್ನಿ ಮಾಡಿದ್ದೀನಿ. ಆ ಚಟ್ನಿನೂ ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ನಾನು ಅದಕ್ಕೆ ಲಿಂಕನ್ನು ಕೂಡ ಹಾಕ್ತೀನಿ, ನೀವು ನೋಡ್ಕೋಬೋದು. ಈ ತಟ್ಟೆ ಇಡ್ಲಿಗೆ ನೋಡಿ ಎಲ್ಲ ಸ್ವಲ್ಪ ನೀರನ್ನು ಕೆಳಗೆ ಆದಮೇಲೆ ಇದನ್ನ ಕೆಳಗಡೆ ತೊಗೋಬೇಕು ಒಂದು ಸೌಟಿಂದ. ನೋಡಿ ಇದೊಂದು ರೆಡಿ ಮಾಡಿಟ್ಟೆ. ಈಗ ಇದನ್ನು ಇಡ್ತಾಯಿದ್ದೀನಿ. ಸೇಮ್ ಕ್ಲೋ ಕ್ಲೋಸ್ ಮಾಡಿಬಿಡಬೇಕು. ಈಗ ನೋಡಿ ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಬಿಡಿಸ್ಬೇಕು, ಬಿಸಿ ಇರುತ್ತಲೇ ಬೇಡ. ಸ್ವಲ್ಪ ತಣ್ಣಗಾದ್ಮೇಲೆ ಸುತ್ತು ಎಲ್ಲ ಬಿಡಿಸ್ಕೊಂಡು ತೆಗಿಬೇಕು. ತುಂಬ ಚೆನ್ನಾಗಿರುತ್ತೆ ಇಡ್ಲಿ, ಮಕ್ಕಳಿಗೆ ಒಂಥರ ಖುಷಿ ಅನಿಸುತ್ತೆ. ಮನೆಯಲ್ಲಿ ಬರೀ ಸಣ್ಣ ಸಣ್ಣ ಇಡ್ಲಿ ಮಾಡಿರ್ತೀವಲ್ಲ, ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಬಿಡಿಸಿದ ಮೇಲೆ ಇಷ್ಟು ದಪ್ಪ ಆದರೆ ಸಾಕು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ನೀವು ಎಣ್ಣೆ ಯೂಸ್ ಮಾಡಲ್ಲ ಅಂದರೆ ತುಪ್ಪ ಹಾಕ್ಬೋದು. ತುಪ್ಪ ಹಾಕಿ ಎಲ್ಲ ಕಡೆ ಸ ಸ್ಪ್ರೆಡ್ ಮಾಡಿ ಇದಕ್ಕೆ ನಾವು ಪುಟಾಣಿ ಚಟ್ನಿಯನ್ನು ಮೇಲೆ ಹಾಕಬೇಕು. ನಾನಿಲ್ಲಿ ಎರಡು ಥರ ಟೇಸ್ಟ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾಯಿದ್ದೀನಿ. ಫಸ್ಟ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಥವಾ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ಈ ಥರ ನಾನು ಪುಟಾಣಿ ಚಟ್ನಿನ ಹಾಕ್ತಾಯಿದ್ದೀನಿ. ಇಲ್ಲೇ ನೋಡಿ ನಾನು ಇಟ್ಟಿದ್ನೆಲ್ಲ, ಇದು ರೆಡಿ ಆಗಿದೆ. ಈಗ ನೋಡಿ ಆಗಿದೆ ಇದು. ಈಗ ನೀವು ಆ ಥರ ಪುಟಾಣಿ ಚಟ್ನಿ ಹಾಕ್ಕೊಂಡು ಆ ಥರನೂ ತಿನ್ಬೋದು. ನೋಡಿ ಈ ಥರ ಮಾಡಿರಿ, ಟೈಮ್ನೂ ಆಗಲ್ಲ, ಇದು ಬೇಗ ಬೇಗನೆ ಆಗುತ್ತೆ. ನಾವು ಒಂದೊಂದೇ ಇಟ್ಟರೂ ಬೇನೆ ಬೇಗನೆ ಆಗುತ್ತೆ ಇದು. ನೋಡಿ ಈ ಥರ ಬಿಡಿಸಿದ ಮೇಲೆ ನೋಡಿ ಇಷ್ಟು ದಪ್ಪ ಆದರೆ ಸಾಕು. ತುಂಬ ಚೆನ್ನಾಗಿರುತ್ತೆ ತಿನ್ನೋಕೆ, ಟೇಸ್ಟಿಯಾಗಿರುತ್ತೆ. ಸೇಮ್ ತಟ್ಟೆ ಇಡ್ಲಿ ತಿಂದಂಗೆ ಆಗುತ್ತೆ. ನಾನು ಸ್ವಲ್ಪ ದಪ್ಪ ಮಾಡಿಲ್ಲ, ಸ್ವಲ್ಪ ನೀವು ಇನ್ನೂ ದಪ್ಪ ಮಾಡಿದ್ರೆ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ನೋಡಿ ಸ್ವಲ್ಪ ಎಣ್ಣೆ ಹಾಕಿ ಸವರಿದ ಮೇಲೆ ನೀವು ಆಗಲೇ ಹಾಕಿದ್ನಲ್ಲ ನಾನು ಅದೇ ಅಷ್ಟೇ ಟೇಸ್ಟ್ ಮಾಡಿದರೂ ನಡಿತೈತಿ. ಇಲ್ಲಿ ನಾನು ಸ್ವಲ್ಪ ಪುಟಾಣಿ ಚಟ್ನಿ ಮೇಲೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಎಲ್ಲ ಕಡೆ. ಈ ಥರ ಆದಮೇಲೆ ಒಂದು ಸೈಡು ನಾವೇನು ಚಟ್ನಿ ಇಡ್ತೀವಲ್ಲ ಆ ಚಟ್ನಿ ಹಾಕ್ಕೋಬೇಕು. ಇನ್ನೊಂದು ಸೈಡಿಗೆ ಸಾಂಬಾರು. ತುಂಬ ಟೇಸ್ಟಿಯಾಗಿತ್ತು ಕಾಂಬಿನೇಷನ್ ಅಂತೂ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ ಈ ಸೈಡಿಗೆ ಸಾಂಬಾರು, ಸ್ವಲ್ಪ ಸಾಂಬಾರು. ಧನ್ಯವಾದಗಳು ಫ್ರೆಂಡ್ಸ್.